ಆ ಘೋಷಣೆಗಳನ್ನ ತಾವುಗಳೆಲ್ಲರೂ ಹೃದಯಪೂರ್ವಕವಾಗಿ ಜೋರಾಗಿ ರಿಪೀಟ್ ಮಾಡತಕ್ಕದ್ದು. ಅರಣ್ಯ ಇಲಾಖೆ ರೈತ ವಿರೋಧಿ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಅರಣ್ಯ ಇಲಾಖೆ ರೈತ ವಿರೋಧಿ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬಡ ರೈತರ ಸಾಗುವಳಿ ಭೂಮಿ ತೆರವು ಕಾರ್ಯಾಚರಣೆಗೆ ಧಿಕ್ಕಾರ, ಧಿಕ್ಕಾರ. ಬಡ ರೈತರ ಸಾಗುವಳಿ ಭೂಮಿ ತೆರವು ಕಾರ್ಯಾಚರಣೆಗೆ ಧಿಕ್ಕಾರ, ಧಿಕ್ಕಾರ. ಸೆಕ್ಷನ್ 4 ಅನ್ನು ಪುನರ್ ಪರಿಶೀಲನೆ ಮಾಡಲೇಬೇಕು, ಮಾಡಲೇಬೇಕು. ಸೆಕ್ಷನ್ 4 ಅನ್ನು ಪುನರ್ ಪರಿಶೀಲನೆ ಮಾಡಲೇಬೇಕು, ಮಾಡಲೇಬೇಕು. ಕಸ್ತೂರಿ ರಂಗನ್ ವರದಿಯನ್ನ ಪುನರ್ ಪರಿಶೀಲನೆ ಮಾಡಲೇಬೇಕು, ಮಾಡಲೇಬೇಕು. ಕಸ್ತೂರಿ ರಂಗನ್ ವರದಿಯನ್ನ ಪುನರ್ ಪರಿಶೀಲನೆ ಮಾಡಲೇಬೇಕು, ಮಾಡಲೇಬೇಕು. ಮಲೆನಾಡಿನ ಸ್ಥಳೀಯ ತಜ್ಞರಿಲ್ಲದ ಮಲೆನಾಡು ವಿರೋಧಿ ವರದಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಮಲೆನಾಡಿನ ರೈತರ ಪರ ಕಾನೂನು ಶಾಸನಗಳು ಜಾರಿಯಾಗಲೇಬೇಕು, ಜಾರಿಯಾಗಲೇಬೇಕು. ದಯಮಾಡಿ ದಯಮಾಡಿ ಹೋರಾಟಗಾರರಿಗೆ, ನಾಗರಿಕ ಮಲೆನಾಡಿಗರಿಗೆ ಕೇಳ್ಕೊಳ್ತೇವೆ, ಬ್ಯಾನರ್ನಿಂದ ಹಿಂದೆ ಕ್ರಮಿಸಿ, ಬ್ಯಾನರ್ನಿಂದ ಹಿಂಭಾಗದಲ್ಲಿ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ದಯಮಾಡಿ ಬ್ಯಾನರ್ನಿಂದ ಹಿಂಭಾಗದಲ್ಲಿ ಬನ್ನಿ, ಬ್ಯಾನರ್ ಹಿಂಭಾಗದಲ್ಲಿ ಸೇರ್ಕೊಳ್ಳಿ. ಭಾರತ್ ಮಾತಾ ಕಿ ಒಂದೇ ಒಂದೇ. ಅರಣ್ಯ ಕಾಯ್ದೆಗಳ ವಿರುದ್ಧ ಹೇಳಿ ಧಿಕ್ಕಾರ.
ಅಲ್ಲ, ಕೊಡ್ಸಿ ವಾಪಸ್ ಹೆಂಗೆ ಹಾಕ್ತೀಯಲ್ಲ.
ಎಲ್ಲಿಗೆ ಬರಬೇಕು? ಇಲ್ಲ, ಕೊಪ್ಪ ಬಸ್ ಸ್ಟ್ಯಾಂಡಾ? ಸರಿ, ಸರಿ, ಸರಿ. ಅಲ್ಲಿ ತನಕ ಬರ್ಬೇಕಾ?
ಸಮಿತಿ ತೀರ್ಮಾನ ಮಾಡಿರುವವರಿಗೆ ಮಾತ್ರ ಮಾತನಾಡಲು ಅವಕಾಶವಿರುತ್ತದೆ. ತಜ್ಞರಿಗೆ ಮುಂದಿನ 30 ನಿಮಿಷಗಳ ಒಳಗೆ ಕೊಡಲಾಗುತ್ತದೆ. ಅಲ್ಲಿ ತಮ್ಮ ಚಿಂತನಾ ವಿಷಯವನ್ನು ಮಂಡಿಸಲು ಅವಕಾಶವನ್ನು ಕೂಡ ಮಾಡಿಕೊಡಲಾಗುತ್ತದೆ. ಆ ಚಿಂತನಾ ಸಭೆಯಲ್ಲಿ ಹೊಮ್ಮಿದ ಅನಿಸಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಲಾಗುತ್ತದೆ. ಇದನ್ನು ಮೀರಿ ಯಾರಾದರೂ ಮೈಕ್ ಹಿಡಿಯಲು ಬಂದರೆ ಸೌಂಡ್ ಆಫ್ ಮಾಡುವ ಮೂಲಕ ಅವರಿಗೆ ತಕ್ಕ ಸ್ಪಷ್ಟನೆ ಮತ್ತು ಆಗ್ರಹ, ನಂತರ ಮನವಿ ಸಲ್ಲಿಕೆ, ನಂತರ ಲೋಕಸಭಾ ಸದಸ್ಯರ ಮಾತು, ವಿಧಾನಸಭೆಯ ಸದಸ್ಯರ ಮಾತು, ಜಾತ್ಯತೀತ ಜನತಾದಳದ ರಾಜ್ಯ ಉಪಾಧ್ಯಕ್ಷರ ಮಾತು, ಮಾಜಿ ಸಚಿವರು.
ಮಾತಾ ಕಿ! ಪತ್ರಗಳನ್ನು ಕೊಡುವುದು ಯಾವಾಗ? ಯಾವಾಗ? ಹಕ್ಕುಪತ್ರಗಳನ್ನು ಕೊಡುವುದು ಯಾವಾಗ? ಯಾವಾಗ? ಸಾಗುವಳಿ ಭೂಮಿಯನ್ನು ತೆರವುಗೊಳಿಸಿ ಬಂದರೆ ಎಚ್ಚರ, ಎಚ್ಚರ! ಸಾಗುವಳಿ ಭೂಮಿಯನ್ನು ತೆರವು ಮಾಡುವ ಬಂದರೆ ಎಚ್ಚರ, ಎಚ್ಚರ! ಜೋರಾಗಿ ಬರಲಿ, ಮತ್ತಷ್ಟು ಜೋರಾಗಿ ಬರಲಿ. ಸಾಗುವಳಿ ಭೂಮಿಗಳನ್ನು ತೆರವು ಮಾಡುವ ಬಂದರೆ ಎಚ್ಚರ, ಎಚ್ಚರ! ಅರಣ್ಯ ಇಲಾಖೆಗೆ ಎಚ್ಚರ! ಅರಣ್ಯ ಇಲಾಖೆಗೆ ಎಚ್ಚರ! ಭಾರತ್ ಮಾತಾ ಕಿ!